ನಮಸ್ಕಾರ. ನಾವಿಂದು ಕನ್ನಡದ ಹೆಸರಾಂತ ಕವಿ, Nityotsava ಕವಿ ಕೆ ಎಸ್ ನಿಸಾರ್ ಅಹಮದರು ಬರೆದಿರ್ತಕ್ಕಂಥ ಹಕ್ಕು ಅನ್ನುವ ಕವನದ ಬಗ್ಗೆ ಚರ್ಚೆ ಮಾಡೋಣ. ಆ ಮೂಲಕ ಕವಿ ಏನನ್ನ ಹೇಳಲಿಕ್ಕೆ ಹೊರಟಿದ್ದಾರೆ, ಹಕ್ಕು ಕವನದ ಭಾವ ಎಂಥದ್ದು, ಅದು ಸಾರುತ್ತಿರುವ ಸಂದೇಶ ಏನು, ಅಥವಾ ಆ ಒಂದು ಹಕ್ಕಿನ ಪ್ರಶ್ನೆಯ ಮೂಲಕ ಕವಿ ತನಗೇ ತಾನು ಕಂಡುಕೊಳ್ಳುತ್ತಿರುವ ಆತ್ಯಂತಿಕ ದರ್ಶನವೇನು, ಈ ಎಲ್ಲ ಸಂಗತಿಗಳನ್ನ ಚರ್ಚೆ ಮಾಡೋಣ. ಈ ಕವನವನ್ನ ಓದ್ತಾ ಓದ್ತಾ ಮನುಷ್ಯನ ಬದುಕಿನಲ್ಲಿರ್ತಕ್ಕಂಥ ತೊಳಲಾಟ, ಪ್ರಶ್ನೆ, ಇನ್ನಿತರ ಸಂಗತಿಗಳ ಬಗ್ಗೆಯೂ ಕೂಡ ಒಂದು ಜಿಜ್ಞಾಸೆಯನ್ನ ಹುಟ್ಟು ಹಾಕುವ ರೀತಿಯಲ್ಲಿ ಬಂದಿರುವ ಈ ವಿಶಿಷ್ಟವಾದಂಥ ಕವನ ಕಾನೂನು ವಿದ್ಯಾರ್ಥಿಗಳಿಗೆಲ್ಲವೂ ಕೂಡ ಅನಿವಾರ್ಯವಾಗಿ ಓದಲೇಬೇಕಾದಂಥ ಪಠ್ಯ. ಯಾಕಂದ್ರೆ ಕಾನೂನು ಕನ್ನಡದ ಪಠ್ಯವಾಗಿ ಹಕ್ಕನ್ನ ಅಥವಾ ಹಕ್ಕು ಕವನವನ್ನ ಸ್ವೀಕರಿಸಲಾಗಿದೆ. ಆ ಮೂಲಕ ಕಾನೂನು ಓದುವ ಎಲ್ಲ ವಿದ್ಯಾರ್ಥಿಗಳು ಇದನ್ನ ಓದುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಆದರೆ ಅದನ್ನು ಮೀರಿ ಜನಸಾಮಾನ್ಯರಾಗಿ ಕಾನೂನು ವಿದ್ಯಾರ್ಥಿಗಳಲ್ಲದೆಯೂ ಕೂಡ ಪ್ರತಿಯೊಬ್ಬರು ಇಂಥ ಒಂದು ಪ್ರಶ್ನೆಯನ್ನ ತಮಗೆ ತಾವು ಹಾಕಿಕೊಂಡಾಗ ಅನೇಕ ಸಂದರ್ಭಗಳಲ್ಲಿ ನಮ್ಮದು ಅಂದ್ರೆ ಏನು, ನಮ್ಮದಲ್ಲದ್ದು ಅಂದರೆ ಏನು, ನಮ್ಮ ವ್ಯಾಪ್ತಿ ಏನು, ನಮ್ಮ ಮಿತಿ ಏನು, ಇಂಥ ಅನೇಕ ಪ್ರಶ್ನೆಗಳಿಗೆ ಉತ್ತರ ತಮಗೇ ತಾವು ಕಂಡುಕೊಳ್ಳುವ ಉಪಾಯ ಅಥವಾ ಮಾರ್ಗ ಈ ಕವನದ ಮೂಲಕ ಸಾದೃಶ್ಯವಾಗಿದೆ. ಬಹಳ ಮುಖ್ಯವಾಗಿ ನಿಸಾರ್ ಅಹಮದರು ಕನ್ನಡದ ವಿಶಿಷ್ಟವಾದಂಥ ಕವಿ ಪ್ರತಿಭೆ. Nityotsava ಅನ್ನುವಂಥ ಹಾಡನ್ನ ಕನ್ನಡದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ, ವೇದಿಕೆಗಳಲ್ಲಿ ಕೇಳದವರೇ ಇಲ್ಲ. ಜೋಗದ ಸಿರಿ ಬೆಳಕಿನಲ್ಲಿ ಕನ್ನಡದ Nityotsava ಕವಿಯಾಗಿ ನಾಡೋಜ ನಿಸಾರ್ ಅಹಮದರು ತಮ್ಮ ಅನೇಕ ಕಾವ್ಯ ಸೃಷ್ಟಿಗಳಲ್ಲಿ ಅಥವಾ ಕಾವ್ಯ ಸೃಷ್ಟಿಯಲ್ಲಿ ಒಂದು ನವೋದಯದ ಗೇಯತೆಯನ್ನ, ಭಾವಸಾದೃಶ್ಯತೆಯನ್ನ, ರೊಮ್ಯಾಂಟಿಸಿಸಂನ ಸಾಧ್ಯತೆ, ರಮ್ಯತೆಯ ಸಾಧ್ಯತೆಯನ್ನ ಹೊತ್ತು ಸಾಗುತ್ತಲೇ ನವ್ಯದ ವ್ಯಕ್ತಿ ಕೇಂದ್ರಿತ ಚಿಂತನೆಗಳು, ಮನೋವ್ಯಾಪಾರಿಕ ಸಂಗತಿಗಳು, ನವ್ಯದ ಪ್ರತಿಮೆ ರೂಪಕಗಳ ಬಳಕೆ ಇವೆಲ್ಲವನ್ನು ಕೂಡ ಅನರ್ಘ್ಯವಾಗಿ ಸಾಧಿಸಿಕೊಂಡು ಬಂದಿದ್ದಾರೆ. ಆ ಕಾರಣದಿಂದಲೇ ನಿತ್ಯೋತ್ಸವದಂತ ಕಾವ್ಯವನ್ನು ರಚಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಕನ್ನಡದ, ಕರ್ನಾಟಕದ ರಮಣೀಯತೆಯನ್ನು ಬಿತ್ತರಿಸುವ ನೆಲೆಯಲ್ಲಿ. ಅದೇ ರೀತಿಯಲ್ಲಿ ಕುರಿಗಳು ಸಾರ್ ಕುರಿಗಳು ಅನ್ನುವ ವಿಡಂಬನಾತ್ಮಕ ಕಾವ್ಯವನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಒಂದು ರೀತಿಯಲ್ಲಿ ಆ ತಲೆಮಾರಿನ ಅನೇಕರು ಎದುರಿಸುತ್ತಿದ್ದಂಥ ಸವಾಲು ಕಾವ್ಯ ರಚನೆ ಅಥವಾ ತಮ್ಮ ಸಾಹಿತ್ಯ ಸೃಷ್ಟಿಯ ಸಂದರ್ಭದಲ್ಲಿ ನಾವು ನವ್ಯಕ್ಕೆ ಸೇರ್ತೇವೋ, ನಾವು ನವೋದಯಕ್ಕೆ ಸೇರ್ತೇವೋ, ಅಥವಾ ಎರಡರ ಕೊಂಡಿಯಾಗಿ ಹೇಗೆ ಸಾಹಿತ್ಯದ ರಚನೆಯನ್ನ ಮಾಡಬಹುದು ಅನ್ನೋದಕ್ಕೆ ನಿಸಾರ್ ಅಹಮದ್ದರೇ ಸಾಕ್ಷಿ. ನೇರವಾಗಿ ಪಠ್ಯಕ್ಕೆ ಹೋಗೋಣ. ನಾಡೋಜ, ಮಾಸ್ತಿ ಪ್ರಶಸ್ತಿ, ಒಥೆಲ್ಲೋದಂಥ ನಾಟಕವನ್ನ ಕನ್ನಡಕ್ಕೆ ರೂಪಾಂತರಿಸುವಂತ ಪ್ರಯತ್ನ, ಪ್ರಬಂಧಗಳು, ಕವನದ ರಾಶಿ ರಾಶಿ ಸೃಷ್ಟಿಯ ಜೊತೆಗೆ ಗದ್ಯದ ಸೃಷ್ಟಿಯನ್ನು ಕೂಡ ನಿಸಾರ್ ಅಹಮದರು ಮಾಡಿದ್ದಾರೆ. ಬಹಳ ಪ್ರಖ್ಯಾತವಾದಂಥ ಹಾಡುಗಳನ್ನು ಬರೆದಿದ್ದಾರೆ. ನಿರ್ವಿವಾದದ ರೀತಿಯಲ್ಲಿ ಬದುಕಿದಂಥ ಒಬ್ಬ ಕವಿ. ಹಕ್ಕು, ಕಾನೂನಿನ ಸಂದರ್ಭದಲ್ಲಿಯೂ ಕೂಡ ಹಕ್ಕು, ಹಕ್ಕು ಅಂದ್ರೆ ರೈಟ್ಸ್. ನಾವೆಲ್ಲ ನಮ್ಮ ಹಕ್ಕುಗಳ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಾ ಇರ್ತೇವೆ. ಆದರೆ ಅನೇಕ ಸಂದರ್ಭಗಳಲ್ಲಿ ನಾವು ನಮ್ಮ ಕರ್ತವ್ಯಗಳನ್ನು ಮರ್ತೇ ಬಿಡ್ತೇವೆ. ಈ ಒಂದು ಸಂಗತಿ ಕಾನೂನನ್ನು ಓದುವಾಗ, ಸಂವಿಧಾನವನ್ನು ಅರ್ಥ ಮಾಡಿಕೊಳ್ಳುವಾಗ ಒಂದು ರೆಸ್ಪಾನ್ಸಿಬಲ್, ಜವಾಬ್ದಾರಿಯುತವಾದಂಥ ಪ್ರಜೆಗೆ ಅನಿವಾರ್ಯವಾಗಿರುತ್ತೆ. ಹಕ್ಕು ಏನನ್ನ ಹೇಳಲಿಕ್ಕೆ ಹೊರಟಿದೆ? ಎಲ್ಲೋ ಒಂದು ಕಡೆ ಅಲ್ಲಿ ಕವಿಯ ಜಿಜ್ಞಾಸೆ, ತನಗೆ ತಾನು ಕೇಳಿಕೊಳ್ಳುತ್ತಿರುವ ಪ್ರಶ್ನೋತ್ತರಗಳ ಸಂಕೀರ್ಣತೆ, ಸವಾಲು, ತನ್ನಲ್ಲೇ ಉದ್ಭವಿಸುವ ಪ್ರಶ್ನೆಗಳ ಸಾಧ್ಯತೆಗೆ ಉತ್ತರ ಕಂಡುಕೊಳ್ಳುವ ಸಾಧ್ಯತೆ, ಒಂದು ರೀತಿಯ ಅಥವಾ ನೇರವಾಗಿ ಹಕ್ಕು ಅನ್ನುವಂಥದ್ದು ಒಂದು ಸ್ವಗತದ ಕವಿತೆ. ಈ ಪದ್ಯವನ್ನ ಓದ್ತಾ, ಈ ಕಾವ್ಯವನ್ನ ಓದ್ತಾ ನಾವು ಇದರಲ್ಲಿ ಅಡಗಿರಬಹುದಾದಂಥ ಸಂಗತಿಗಳು ಅಥವಾ ಈ ಪಠ್ಯವನ್ನ ನಮಗೆ ಹೇಗೆ ಅರ್ಥೈಸಿಕೊಳ್ಳಬಹುದು ಅನ್ನೋದನ್ನು ಕೂಡ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಒಂದು ಕಡೆಗೆ ಸಾಹಿತ್ಯ ಅಂದ್ರೆ ಒಂದು ಕಡೆ ಭಾವಸ್ಫುರಣೆ ಆಗುತ್ತೆ, ಅದರ ಜೊತೆ ಜೊತೆಗೆ ಬುದ್ಧಿಗೂ ಕೂಡ ಕೆಲಸವನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಹೇಳುವಂಥದ್ದು ಸಾಹಿತ್ಯ ಅನ್ನುವಂಥದ್ದು ಕೇವಲ ಭಾವಪ್ರಚೋದಕ ಸಂರಚನೆ ಅಲ್ಲ, ಭಾವ ಮತ್ತು ಬುದ್ಧಿಯ ಮೇಳೈಕೆಯೇ ಸಾಹಿತ್ಯ ಅಂಥೇಳಿ. ಮತ್ತು ಕಾನೂನಿನ ಸಂದರ್ಭದಲ್ಲಿ ಕೇವಲ ತಾರ್ಕಿಕತೆಯನ್ನ ಮಾತ್ರ ಕಂಡುಕೊಳ್ಳುವಂಥದ್ದು ಮಾತ್ರ ಅಲ್ಲ, ಅನೇಕ ಸಂದರ್ಭದಲ್ಲಿ ಕಾನೂನಾಗ್ಲಿ ಮಾನವಿಕ ಶಾಸ್ತ್ರದ ಅಧ್ಯಯನದ ಸಂದರ್ಭದಲ್ಲಿ ಅನುಭವ ಅನ್ನುವಂಥದ್ದು ಮುಖ್ಯ ಆಗುತ್ತೆ. ಸಾಹಿತ್ಯದ ಉದ್ದೇಶವೂ ಕೂಡ ಎಷ್ಟೋ ಸಂದರ್ಭಗಳಲ್ಲಿ ಇದೇ ಆಗಿರುತ್ತೆ. ಎಲ್ಲೋ ಒಂದು ಕಡೆಗೆ ಕವಿಗೆ ಆದಂಥ ಅನುಭವವನ್ನ ತನ್ನ ತರ್ಕಕ್ಕೆ ಎದುರು ಮಾಡಿ ಸಾಹಿತ್ಯದ ರಚನೆಯ ಸಾಧ್ಯತೆಯನ್ನ ಅನೇಕ ಕೃತಿಗಳಲ್ಲಿ ಅಥವಾ ಅನೇಕ ರಚನೆಗಳಲ್ಲಿ ಸಾಹಿತಿಗಳು ಮಾಡಿಕೊಂಡು ಬಂದಿದ್ದಾರೆ. ಈ ಹಕ್ಕು ಕವನ ಒಂದು ರೀತಿಯಲ್ಲಿ ಕವಿಯ ಒಳಗಡೆ ನಡೆಯುವ ಮನೋವ್ಯಾಪಾರ ಪ್ರವೃತ್ತಿಯ ಪ್ರಶ್ನಾರ್ಥಕವಾದಂಥ ಸಂಗತಿ.
ವ್ಯಕ್ತಿ ಕೇಂದ್ರಿತವಾಗಿ ಅಂದರೆ ಸಂಗತ ತನ್ನೇ ಮಾತನಾಡಿಕೊಳ್ಳುವ ರೀತಿಯಲ್ಲಿ ನಡೆಯುವಂಥ ಕಾವ್ಯ. ಬಹಳ ಮುಖ್ಯವಾಗಿ ಹಕ್ಕಿನ ವ್ಯಾಪ್ತಿ ಮತ್ತು ಮಿತಿ, ಈ ಎರಡು ಸಂಗತಿಗಳು ಬಹಳ ಮುಖ್ಯ. ಲಿಬರ್ಟಿ ಅಂದ್ರೆ ಏನು, ಸ್ವಾತಂತ್ರ್ಯ ಅಂದ್ರೆ ಏನು ಅನ್ನುವಂಥ ಪ್ರಶ್ನೆ ಆಗಾಗ ಕಾನೂನಿನ ಸಂದರ್ಭದಲ್ಲಿ, ಸಂವಿಧಾನವನ್ನು ಓದುವ ಸಂದರ್ಭದಲ್ಲಿ ಬರುತ್ತೆ. ಎಲ್ಲಿಯ ತನಕ ನನಗೆ ಹಕ್ಕಿದೆ, ಎಲ್ಲಿಯ ತನಕ ನನಗೆ ಸ್ವಾತಂತ್ರ್ಯ ಇದೆ, ಅದು ಮತ್ತೊಬ್ಬನಿಗೆ ತೊಡಕಾಗದ ತನಕ ಅನುಭವಿಸ್ತೇವಲ್ಲ, ಅಲ್ಲಿಯ ತನಕ ನಮ್ಮ ಸ್ವಾತಂತ್ರ್ಯ ಇದೆ ಅನ್ನೋದನ್ನ ಇಂಪ್ಲಿಸಿಟ್ ಆಗಿ ಡಿಫೈನ್ ಮಾಡಲಾಗುತ್ತೆ, ಹಾಗೆ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಕವಿ ಅಥವಾ ನಾವೆಲ್ಲ ಮನುಷ್ಯರು ಸರ್ವೇ ಸಾಮಾನ್ಯವಾಗಿ ನಮ್ಮದು, ಇದು ನಾನು ಮಾಡಿದೆ, ಇದು ನನ್ನದು, ಕಾರು ನನ್ನದು ಅಂತ ನಾನು ಓಡಿಸ್ತೀನಿ, ಆದರೆ ರಸ್ತೆ ನನ್ನದ ಅನ್ನುವಂಥ ಪ್ರಶ್ನೆಯನ್ನ ಮಾಡಿಕೊಳ್ಳಬೇಕು. ರಸ್ತೆಯಲ್ಲಿ ಓಡಾಡುವವರ ಮೇಲೆ ನನ್ನ ಹಕ್ಕಿದೆಯಾ? ಇನ್ನೊಂದು ಕಾರಿನ ಮೇಲೆ ನನ್ನ ಹಕ್ಕಿದೆಯಾ? ಈ ಮೂಲಭೂತ ಸವಾಲುಗಳು ಮನುಷ್ಯ ಕೇಂದ್ರಿತವಾಗಿ ಮನುಷ್ಯನಿಗೆ ಮೂಲಭೂತವಾಗಿ ಹುಟ್ಟಿಕೊಳ್ಳಬೇಕಾದದ್ದು. ಹಾಗೆ ಹುಟ್ಟಿಕೊಂಡಾಗ ಮಾತ್ರ ಅಹಂಕಾರದ ನಿರ್ವಚನ ಆಗ್ಲಿಕ್ಕೆ ಸಾಧ್ಯ ಮತ್ತು ಕಾನೂನಿನ ಪಾಲನೆ, ಸಮಾಜದಲ್ಲಿ ಎಲ್ಲರ ಜೊತೆಗೆ ಒಂದಾಗಿ ಬದುಕುವ ಸಾಧ್ಯತೆ. ಪ್ರಕೃತಿಯಲ್ಲಿ ನಾನು ಗಿಡ ನೆಡಬಹುದು, ಆದರೆ ಗಿಡ ಬರಬೇಕು ಅನ್ನುವಂಥದ್ದಕ್ಕೆ ನಾನು ನೆಟ್ಟ ಪರಿಶ್ರಮ ಮಾತ್ರ ಅದರಲ್ಲಿ ಅಡಗಿರುವುದಿಲ್ಲ. ಪ್ರಕೃತಿಯ ಬೇರೆ ಬೇರೆ ಫ್ಯಾಕ್ಟರ್ಸ್ಗಳು, ಪ್ರಕೃತಿ ತನಗೆ ಬೇಕಾದಂಥ ಸ್ವರೂಪದಲ್ಲಿ ಆ ಗಿಡವನ್ನು, ಮರವನ್ನು, ಸಸಿಯನ್ನು ಬೆಳೆಸುವ ಸಾಧ್ಯತೆಯನ್ನು ಹೊಂದಿರ್ತದೆ. ನಾನು ಖಾಲಿ ಯಾವುದೋ ಒಂದು ದೇಶದಿಂದ ತೆಗೆದುಕೊಂಡು ಬಂದು ಒಂದು ಸಸಿಯನ್ನು ನೆಡ್ತೀನಿ, ನಾನು ನೆಟ್ಟೆ, ನನ್ನಿಂದ ಆಗುತ್ತೆ, ದಿನ ನೀರು ಹಾಕ್ತಾ ಇದ್ದೀನಿ, ಬೇಕಾದಷ್ಟು ಗೊಬ್ಬರ ಹಾಕ್ತೀನಿ ಅಂತ ಹೇಳಿದ್ರು ಕೂಡ, ಒಂದು ವೇಳೆ ಈ ಹವಾಮಾನಕ್ಕೆ ಆ ಗಿಡ ಹೊಂದಿಕೊಳ್ಳದೆ ಹೋದಲ್ಲಿ ಯಾವುದು ನನ್ನದಾಗೋದಿಲ್ಲ. ಇದೆಲ್ಲ ಪ್ರಕೃತಿಯ ಕೃಪೆ ಕಾಣ. ಬೆಳಗು ಅನ್ನುವಂಥ ಕವನದಲ್ಲಿ ಬೇಂದ್ರೆ ಅವರು ಅದನ್ನ ವಿವರಿಸ್ತಾರಲ್ಲ, ಹಾಗೆ ಇದೆಲ್ಲವೂ ಕೂಡ ಪ್ರಕೃತಿಯ ಕೃಪೆ ಕಾಣ ಅಂತ. ಹಾಗೆ ಹಕ್ಕು, ನಾವು ಹಕ್ಕನ್ನ ಬೇರೆಯವರ ಮೇಲೆ ಸಾಧಿಸ್ಲಿಕ್ಕೆ ಹೊರಡ್ತೇವಲ್ಲ, ಜಗತ್ತಿನ ಅನೇಕ ಸಮಸ್ಯೆಗಳು ಇಲ್ಲೇ ಹುಟ್ಟಿಕೊಳ್ಳುವಂಥದ್ದು ಅನ್ನುವಂಥದ್ದು ಹಕ್ಕು ಕವನದ ಮೂಲಕ ನಮ್ಗೆ ಅರ್ಥ ಆಗುತ್ತೆ. ತೋಟದಲ್ಲಿರುವ ಸುಂದರ ಗುಲಾಬಿ, ಅದನ್ನ ನೋಡ್ಲಿಕ್ಕೆ ಅಥವಾ ಎಲ್ಲೋ ಒಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ, ಸಾರ್ವಜನಿಕ ಸ್ಥಳದ ಒಂದು ಗಾರ್ಡನ್ನಲ್ಲಿ ಸುಂದರ ಗುಲಾಬಿ, ಪ್ರತಿಯೊಬ್ಬರಿಗೂ ಕೂಡ ಅದರ ಸೌಂದರ್ಯವನ್ನ ಆಸ್ವಾದಿಸ್ಲಿಕ್ಕೆ ಅವಕಾಶ ಇದೆ. ಆದರೆ ಅದು ತನಗೆ ಮಾತ್ರ ಸಿಗಬೇಕು ಅನ್ನುವುದಕ್ಕೆ ಆ ಹಕ್ಕು ಅವನ ಮೇಲಿಲ್ಲ. ನಾನು ಪಾರ್ಕನ್ನು ನೋಡ್ಲಿಕ್ಕೆ ದುಡ್ಡು ಕೊಟ್ಟಿದ್ದೇನೆ, ಹಾಗಾಗಿ ಈ ಹೂವನ್ನೆಲ್ಲ ನಾನು ತೆಗೆದುಕೊಂಡು ಹೋಗ್ತೇನೆ ಅಂದ್ರೆ ನೋಡ್ಲಿಕ್ಕೆ ಮಾತ್ರ ನಾವು ದುಡ್ಡನ್ನು ಕೊಟ್ಟಿರ್ತೇವೆ, ಅಥವಾ ಆ ವ್ಯಾಪ್ತಿ ಅನ್ನುವಂಥದ್ದಿರುತ್ತೆ, ಅಲ್ಲೊಂದು ಮಿತಿ ಇರುತ್ತೆ. ಎಲ್ಲವೂ ನನ್ನದು ಅಂದ ತಕ್ಷಣ ಸಮಸ್ಯೆ ಆರಂಭ ಆಗುತ್ತೆ. ಹಾಗಾಗಿ ಬದುಕು ಹಸನಾಗಲು, ಸುಂದರವಾಗಲು, ನೆಮ್ಮದಿಯಿಂದ ಇರಲು, ಯಾವುದೇ ಅಡಚಣೆ ಇಲ್ಲದೆ, ಕಿರಿಕಿರಿ ಇಲ್ಲದೆ, ಮನಸ್ಸಿಗೆ ಉದ್ವೇಗ ಭೋಗ ಇಲ್ಲದೆ ಸಾಗ್ಬೇಕು ಅಂತ ಹೇಳಿದ್ರೆ ಆಗ ನಾನು ಈ ನಡೆಯಲ್ಲಿ ಸಾಗಬೇಕು. ಏನು ಆ ಸುಂದರತೆಯನ್ನ ಆಸ್ವಾದಿಸಬೇಕಾದ್ರೆ ಅದು ನನ್ನದೇ ಆಗಬೇಕು ಅಂತ ಅದರ ಮೇಲೆ ಹಕ್ಕು ಸಾಧಿಸ್ಲಿಕ್ಕೆ ಹೋದಾಗ ನಿರಾಶೆ ಅನ್ನುವಂಥದ್ದು ಆಗಬಹುದಾದಂಥ ಸಾಧ್ಯತೆ ಇದೆ. ಹಕ್ಕು ಕವನದ ಒಟ್ಟಾರೆ ಆಶಯವೂ ಇದೆ. ಹಕ್ಕು ಕವನವನ್ನ ಓದೋಣ. ನನ್ನ ಕಂಪೌಂಡಿನಲ್ಲಿ ನಾನು ಬೆಳೆಸಿದ ತೆಂಗು ಕವಿ ತನಗೆ ತಾನೇ ಹೇಳಿಕೊಳ್ಳುತ್ತಿರುವಂಥದ್ದು. ಬಹಳ ಮುಖ್ಯವಾಗಿ ಶಿಶಿರದಲ್ಲಿ ಬಂದ ಸ್ನೇಹಿತ ಆಗಿರ್ಬೋದು, ಗಡಿಯಾರ ಆಗಿರ್ಬೋದು, ಈ ಕಾಲಘಟ್ಟದಲ್ಲಿ ನವ್ಯದ ಒಂದು ಸಂಕೀರ್ಣ ಪ್ರಜ್ಞೆಯಾಗಿ ಒಂದಷ್ಟು ಸವಾಲು, ಒಂದಷ್ಟು ಸಂಗತಿ, ಒಂದು ಜಿಜ್ಞಾಸೆಯನ್ನ ಕಾವ್ಯದ ಮೂಲಕ ಅಥವಾ ಪ್ರಬಂಧದ ಮೂಲಕ, ಕಥೆಯ ಮೂಲಕ, ಯಾವುದೋ ಒಂದು ಸಮಸ್ಯೆ, ಮಾಸ್ತಿಯವರ ಕಥೆಯಲ್ಲಿ ಸಾಕಷ್ಟು ಬೇರೆ ಬೇರೆ ಸಮಸ್ಯೆಗಳನ್ನು ಕಥೆಯಲ್ಲಿ ತನಗೆ ತಾನು ಜಿಜ್ಞಾಸೆ ಮಾಡಿಕೊಳ್ಳುವ ರೀತಿಯಲ್ಲಿ ಹೇಳಿಕೊಳ್ಳುವ ಪ್ರಯತ್ನ ಆಗಿದೆ. ಇಂಥ ಅನೇಕ ಪ್ಯಾಟರ್ನ್ಗಳು ಆ ಕಾಲದ ಅನೇಕ ಕವಿಗಳು, ಸಾಹಿತಿಗಳು ಬರೆದಿದ್ದಾರೆ. ಈಗಲೂ ಕೂಡ ಅದು ಬರೀತಾರೆ, ಇಲ್ಲ ಅಂತ. ನನ್ನ ಕಂಪೌಂಡಿನಲ್ಲಿ ನಾನು ಬೆಳೆಸಿದ ತೆಂಗು ನೋಡ ನೋಡುತ್ತಿದ್ದಂತೆ ಎತ್ತರ ಬೆಳೆದಿದ್ದು ಗೊತ್ತಿದ್ದರೂ ನಾನೊಮ್ಮೆ ತೆಂಗಿನ ಮರ ನೆಟ್ಟಿದ್ದೆ, ಗಿಡ ನೆಟ್ಟಿದ್ದೆ, ಅದು ದೊಡ್ಡ ಮರವಾಗಿದೆ, ಬೆಳೆಯೋದನ್ನ ನಾನು ನೋಡಿದ್ದೀನಿ, ಆದ್ರೆ ಅಷ್ಟ ಗಮನ ಕೊಟ್ಟಿಲ್ಲ. ಒಂದು 5 ವರ್ಷ 10 ವರ್ಷದಲ್ಲಿ ಅದು ದೊಡ್ಡ ಮರವಾಗಿದೆ. ಬಿರು ಬಿಸಿಲಿನಲ್ಲೊಮ್ಮೆ ಮನೆಗೆ ಬರುವಾಗೆ ರಸ್ತೆಗೂ ಅದು ನೆರಳ ಚೆಲ್ಲಿದ ಅರಿವಾದದ್ದು ಆ ನೆರಳಲ್ಲಿ ನಿಂತ ಯಾರದೋ ಕಾರು ಕಂಡಾಗಲೇ. ಎಲ್ಲ ಚೆನ್ನಾಗಿತ್ತು, ಅದು ಹಾಗೆ ಬೆಳ್ಕೊಂಡಿದ್ರು ನನ್ನ ಗಮನ ಹೋಗ್ತಾ ಇರಲಿಲ್ಲ. ನನ್ಗಿಲ್ಲಿ ಸಮಸ್ಯೆ ಏನಾಗಿದ್ದು ಅಂತ ಹೇಳಿದ್ರೆ, ಅದು ಬೆಳೆದದ್ದು ನಾನು ಅಷ್ಟಾಗಿ ಗಮನಿಸ್ಲಿಲ್ಲ, ನಾನು ನೆಟ್ಟಿದ್ದೆ, ಅದು ಅದರ ಪಾಡಿಗೆ ಬೆಳೆದಿದೆ. ಸಮಸ್ಯೆ ಯಾವಾಗಾಯ್ತು? ನಾನು ನೆಟ್ಟ ಮರ, ನಾನು ನೆಟ್ಟಿದ್ದು, ನಾನು ಅಹಂಭಾವ, ನಾನು ನನ್ನದು ಅನ್ನುವ ಹಕ್ಕಿನ ಸ್ಥಾಪನೆಯ ಭಾವ, ಸರ್ವವು ನನ್ನದು ಅನ್ನುವಂಥ ಭಾವ. ಅಂದ್ರೆ ನಾನು ಆಗ್ಲೇ ಹೇಳಿದೆ, ಮಾತ್ ಮಾತ್ಗೂ ಇದು ನಂದು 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 ಅಂತ ಇರ್ತೀವಿ, ಎಲ್ಲದರ ಮೇಲೆ ಹಕ್ಕನ್ನ ಸಾಧಿಸ್ಲಿಕ್ಕೆ ಹೋಗ್ತೀವಿ, ಆಗ್ಲೇ ನಿರಾಶೆ ಅನ್ನುವಂಥದ್ದಾಗೋದು. ಏನಿದು, ನಾನ್ ನೆಟ್ಟಿದ್ದು ನಂದು, ಆದ್ರೆ ಯಾರೋ ನೆರಳನ್ನ ಪಡಿತಾ ಇದ್ದಾನಲ್ಲ ಈ ಮರದಿಂದ ಅಂದಾಗ ಒಂದು ರೀತಿಯ ಹೊಟ್ಟೆಗಿಚ್ಚಿನ ಭಾವ. ಮರ ಎಲ್ಲ ಸುಂದರವಾಗಿದೆ, ನಂದು ಎಲ್ಲ ಸರಿ, ಅದರ ಫಲ ನಾನೇ ತಗೊಳ್ತೀನಿ, ಆದ್ರೆ ಅದ್ರ ನೆರಳನ್ನ ಯಾರೋ ಸ್ವೀಕರಿಸ್ತಾ ಇದ್ದಾನಲ್ಲ, ನಾನು ಶ್ರಮ ಪಟ್ಟಿದ್ದಕ್ಕೆ ಮತ್ತೊಬ್ಬರ ಫಲವನ್ನ ಪಡಿತಾ ಇದ್ದಾನಲ್ಲ ಅನ್ನುವಂಥ ಸಮಸ್ಯೆ ಕವಿಗೆ ಎದುರಾಗುತ್ತೆ. ಆ ನೆರಳಿನಲ್ಲಿ ನಿಂತ ಯಾರದೋ ಕಾರು ಕಂಡಾಗಲೇ ಅರೆ ಎಂದು ಒಂದು ಕ್ಷಣ ಆಶ್ಚರ್ಯಪಟ್ಟೆ.
ನಾನು ನೆಟ್ಟ ಮರ ನನಗೆ ನೆರಳು ಕೊಡ್ಬೇಕು, ನನಗೆ ಮಾತ್ರ ನೆರಳು ಕೊಡಬೇಕು. ನೋಡಿ ಈ ಭಾವ ಹೇಗೆ ಬಂದಿದೆ. ನಾನು ನೆಟ್ಟ ಮರ ನನಗೆ ಮಾತ್ರ ನೆರಳು ಕೊಡಬೇಕು. ಅನೇಕ ಸಂದರ್ಭದಲ್ಲಿ ನಾವು ಗಿಡ ಮರಗಳನ್ನೆಲ್ಲ ನೆಡ್ತೀವಿ, ಆದ್ರೆ ಅದರ ಫಲ ಎನ್ನುವಂಥದ್ದು ನಮಗೆ ಸಿಗುತ್ತೆ ಅಂತ ಗ್ಯಾರಂಟಿ ಇರುವುದಿಲ್ಲ. ಅದು ಮುಂದಿನ ತಲೆಮಾರಿಗೆ ಹೋಗ್ಬೋದು, ಮತ್ತಾರಿಗೂ ಹೋಗ್ಬೋದು, ಪ್ರಾಣಿ ಪಕ್ಷಿಗಳಿಗೆ ಹೋಗ್ಬೋದು. ನಾನು ನೆಟ್ಟ ಮರದ ಫಲ ಎಲ್ಲ ನನಗೆ ಸಿಗ್ಬೇಕು ಅನ್ನುವಂಥದ್ದು ನನ್ನ ಸ್ವಾರ್ಥ. ಆದರೆ ಯಾವುದೋ ಒಂದು ಪ್ರಾಣಿ, ಕೋತಿ, ಅಳಿಲು, ಇನ್ನೊಂದು ಮತ್ತೊಂದು, ಇಲಿ, ಇದೆಲ್ಲ ತಿಂದುಕೊಂಡು ಹೋಗುತ್ತೆ ಅಂದ್ರೆ ಅದು ಪ್ರಕೃತಿಯ ಭಾಗ. ನಾನು ಅನುಭವಿಸದೇ ಇದ್ದರೂ ಕೂಡ ಮತ್ತೊಬ್ಬನು ಅನುಭವಿಸಬಾರದು ಅಥವಾ ಮತ್ತೊಬ್ಬ ಅನುಭವಿಸ್ತಾ ಇದ್ದಾನೆ ಅಂದಾಗ ಮನುಷ್ಯನಲ್ಲಿರುವ ಒಂದು ಸಣ್ಣತನ ಜಾಗೃತ. ನಾವು ಅನೇಕ ಸಂದರ್ಭದಲ್ಲಿ ನೋಡಿರ್ತೀವಿ, ನಮಗೆ ಬೇಡ, ಆದ್ರೆ ಮತ್ತೊಬ್ಬ ಅದರಲ್ಲಿ ಆಸ್ವಾದಿಸ್ತಾ ಇದ್ದಾನೆ, ಅದರ ಉಪಯೋಗ ಪಡಿತಾ ಇದ್ದೀನಿ ಅಂದಾಗ ಸಮಸ್ಯೆ ಆಗುತ್ತೆ. ಮನಸ್ಸಿನ ಒಂದು ಸಣ್ಣತನ ಜಾಗೃತ ಆಗುತ್ತೆ. ಕವಿಗೂ ಅದೇ ಆಗಿರ್ತಕ್ಕಂಥದ್ದು. ಅವ್ರೇನು ಅಲ್ಲಿ ಹೋಗಿ ನಿಲ್ಲಲ್ಲ, ಅವರ ಕಾರೇನು ನಿಲ್ಸಲ್ಲ, ಇಲ್ಲಿ ಕಾರಿನ ಪ್ರಶ್ನೆ ಇಲ್ಲ, ಅವರ ಶೆಡ್ ಇರ್ಬೋದು, ಅವರು ಹೋಗಿ ಅಲ್ಲಿ ನಿಲ್ತಾ ಇಲ್ಲ, ಆದ್ರೆ ಮತ್ತೊಬ್ಬನಿಗೆ ನೆರಳಾಗಿದೆ ಅನ್ನೋದೇ ಅವರಿಗೆ ಮನಸ್ಸಿನಲ್ಲಿ ಹುಟ್ಟಿದಂತ ಕಸಿವಿಸಿ. ಸಾಮಾನ್ಯವಾಗಿ ನಾನೀಗಾಗಲೇ ಹೇಳಿದ ಆ ಒಂದು ಸಣ್ಣತನ ಪ್ರತಿಯೊಬ್ಬನಲ್ಲಿಯೂ ಕೂಡ ಸಡನ್ ಆಗಿ ಸ್ಪ್ರೆಡ್ ಆಗುವಂಥದ್ದು, ಆ ಸಣ್ಣತನದ ಪ್ರಜ್ಞೆ. ನೆರಳು ನನ್ನ ಮರದ್ದು, ನಿಲ್ಲಿಸಬೇಡಯ್ಯ ಕಾರು ಅಂದರೆ ತಪ್ಪಾಗತ್ತಾ? ಒಂದು ಕ್ಷಣ ಆಶ್ಚರ್ಯಪಟ್ಟು ಆಲೋಚನೆ ಮಾಡಿದೆ, ನಾನು ಏನ್ ಕೇಳ್ಬೋದು ಆ ವ್ಯಕ್ತಿಯಲ್ಲಿ? ಅರೆ, ಇದು ನನ್ನ ಮರ, ನೆರಳು ನನ್ನದು, ಈ ಕಾರನ್ನ ಇಲ್ಲಿ ನಿಲ್ಲಿಸಬೇಡ ಅಂದ್ರೆ ನಾನು ಹೇಳೋದ್ರಿಂದ ಏನಾದ್ರೂ ತಪ್ಪಾಗಬಹುದಾ? ಪ್ರಶ್ನೆ ಅವ್ರಿಗೆ ಕಾಡುತ್ತೆ, ಅವ್ರಿಗೆ ಇದು ಸಮಸ್ಯೆ ಎದುರಾಗಿದೆ. ನಾನು ಕೇಳ್ಬಿಟ್ರೆ ಏನಾಗ್ಬೋದು? ಮುಂದೆ ನೋಡಿ, ಅದರ ನೆರಳಿನಲ್ಲಿ ನಿಂತಿದ್ದರಿಂದ ಆ ಕಾರು ನನ್ನದೆಂದರೆ ತಪ್ಪೆ? ಆ ನೆರಳಿನಲ್ಲಿ ಕಾರ್ ನಿಂತಿದೆ, ಹಾಗಾಗಿ ಅದು ನಂದು. ಎಷ್ಟೋ ಸಂದರ್ಭದಲ್ಲಿ ನಗರಗಳಲ್ಲಿ ಹಾಕಿರ್ತಾರೆ, no parking in front of the gate ಅಂತ ಹೇಳಿ. ಆದ್ರೂ ಕೂಡ ಅಲ್ಲೇ ಹೋಗಿ ಕಾರುಗಳನ್ನ ಪಾರ್ಕಿಂಗ್ ಮಾಡ್ತಾರೆ, ಯಾಕಂದ್ರೆ ಪಾರ್ಕಿಂಗ್ ಕನ್ಸ್ಟ್ರೆಂಟ್ಸ್ ಇರುತ್ತೆ. ಇನ್ನು ಕೆಲವು ಕಡೆ ಕಾನೂನು ಇರುತ್ತೆ, ನೀವೇನಾದ್ರೂ ಇಲ್ಲಿ ತಂದು ಬಿಟ್ರೆ ಅದು ನಮ್ಮದಾಗುತ್ತೆ ಅಂತ ಹೇಳಿ. ಆ ರೀತಿ ಏನಾದ್ರೂ ನಾನು ಮಾಡ್ಕೊಳ್ಬೋದಾ? ನನ್ನ ನೆರಳಿನ ಅಡಿಯಲ್ಲಿ ಕಾರ್ ನಿಂತಿದೆ, ಆದ ಕಾರಣ ಅದು ನಂದೇ ಅಂತ ಹೇಳಿ. ಕೆಲವು ಕಾನೂನುಗಳು, ಕೆಲವು ಕೆಲವು ನಿಯಮಗಳು ಕೆಲವು ಸಂದರ್ಭದಲ್ಲಿ ಹಾಗೆ ಇರುತ್ತೆ. ನೀವು ಟ್ರೆಸ್ ಪಾಸ್ ಮಾಡಿಬಿಟ್ರೆ, ನೀವು ಯಾರಿಗಾದ್ರೂ ಒಮ್ಮೆ ದಾನ ಮಾಡಿಬಿಟ್ರೆ ಅದು ನಂದು ಅಂತ ಹೇಳಿಕ್ ಆಗೋದಿಲ್ಲ ವಾಪಸ್. ಆ ರೀತಿ ಹೀಗೆ ಹೇಳ್ಬೋದಾ ನಾನು ನೆರಳಿನಲ್ಲಿ ನಿಂತಿದೆ? ನೋಡಿ, ಮನುಷ್ಯನ ಗುಣ ಹೇಗೆ ಸಂಕುಚಿತ ಆದಾಗ ಆಲೋಚನೆಯು ಕೂಡ ಸಂಕುಚಿತ ಆಗುತ್ತೆ. ಅಗೇನ್ it is A ಜಿಜ್ಞಾಸೆ. ದಬಾಯಿಸಿದರೆ ಅವ ಹೀಗೆ ನೋಡಿ, ನಾನು ಒಂದು ವೇಳೆ ಕಾರು ನಿಲ್ಲಿಸಬೇಡ ಅಂತ ಹೇಳಿದ್ರೆ, ನಾನು ಅವನಿಗೆ ಹೋಗ್ಬಿಟ್ಟು ನನ್ನ ಮರದ ನೆರಳಿನಲ್ಲಿ ಕಾರ್ ನಿಲ್ಸಿದ್ಯಾ ಅಂತ ಹೇಳಿದ್ರೆ ಅವನಿಂದ ಬರಬಹುದಾದಂಥ ಪ್ರತಿಕ್ರಿಯೆ ಏನಾಗ್ಬೋದು? ಹೌದಪ್ಪ, ನೆರಳು ನಿಂದು ಅಂತ ಹೇಳ್ತೀಯಾ, ನೆರಳಿನಲ್ಲಿ ನಿಲ್ಸಿದ್ದೀನಿ ಅನ್ನೋ ಕಾರಣಕ್ಕೆ ಕಾರು ನಿಂದೆ ಅಂತ ಹೇಳಿಬಿಡ್ತೀಯಾ? ಆ ನೆರಳಲ್ಲಿ ನಿಂತಿದ್ದರಿಂದ ಆ ಕಾರು ನನ್ನದೆಂದರೆ ತಪ್ಪೆ? ದಬಾಯಿಸಿದರೆ ಅವ ಹೀಗೆ.
ನಾನೊಂದ್ ವೇಳೆ ಆ ಕಾರ್ ನಂದು ಅಂತ ಹೇಳಿದಾಗ ಅವನೇನ್ ದಬಾಯಿಸಬಹುದು? ಅಯ್ಯೋ ಬೆಪ್ಪೆ, ತೆಂಗು ನಿನ್ನದಿರಬಹುದು, ಆದರೆ ನೆರಳು ನಿನ್ನದ? ನಿನಗೆ ತೆಂಗಿನ ಮರದ ಫಲದ ಮೇಲೆ ಬಹುಶಃ ಹಕ್ಕಿರಬಹುದು, ಆದ್ರೆ ಅದು ಕೊಡಬಹುದಾದಂಥ ಗಾಳಿ, ಅದು ಕೊಡಬಹುದಾದಂಥ ತಂಪಾದ ಗಾಳಿ, ಅದು ಕೊಡಬಹುದಾದಂಥ ನೆರಳು, ಅದರ ಮೇಲೆ ಅವಲಂಬಿತವಾಗಬಹುದಾದಂಥ ಪಕ್ಷಿಗಳು, ಕೀಟಗಳು, ಅದರ ಕಾರಣದಿಂದ ಸುತ್ತಮುತ್ತಲ ಪರಿಸರದಲ್ಲಿ ಆಗಬಹುದಾದಂಥ ಬದಲಾವಣೆ, ಇವುಗಳೆಲ್ಲದರ ಮೇಲೆ ನಿನ್ಗೆ ಹಕ್ಕಿದ್ಯಾ? ಇರಬಹುದು. ಯಾವಾಗ? ಅದು ನಿಮ್ಮ ಕೃಷಿ ಭೂಮಿ ಸಂಪೂರ್ಣವಾಗಿ, ಅದರ ನೆರಳು ಅದು ಬೇರೆ ಎಲ್ಲೂ ಚಾಚ್ಕೊಂಡಿಲ್ಲ, ನಿಮ್ಮ ಟೆರಿಟರಿ, ನಿಮ್ಮ ಬೌಂಡ್ರಿ, ನಿಮ್ಮ ಒಟ್ಟಾರೆ ವಿಸ್ತೀರ್ಣದಲ್ಲೇ ಅದಿದ್ರೆ ಆ ಸಮಸ್ಯೆ ಎದುರಾಗ್ಲಿಕ್ಕಿಲ್ಲ, ಯಾಕಂದ್ರೆ ಅದು ಪೂರ್ತಿ ಬಿಲಾಂಗ್ಸ್ ಟು you. ಆದರೆ ಇದೇನಾಗಿದೆ, ಈ ಮರ ಆಚೆಗೆ ವಾಲಿಕೊಂಡಿದೆ, ಕಂಪೌಂಡಿನಿಂದ ಆಚೆಗೆ ವಾಲಿಕೊಂಡಿದೆ ಸ್ವಲ್ಪ, ಅಥವಾ ನೆರಳು ಕಂಪೌಂಡಿನಿಂದ ಆಚೆ ಕೊಡ್ತಾ ಇದೆ. ಏನಾಗುತ್ತೆ? ಅಯ್ಯೋ ಬೆಪ್ಪೆ, ತೆಂಗು ನಿನ್ನದಿರಬಹುದು, ಅವನೇನ್ ಹೇಳ್ಬೋದು ಕಾರಿನ ಓನರ್? ಅದರ ನೆರಳು ನಿನ್ನದ. ಭಾಷೆಯನ್ನು ನೋಡಿ, ಕಂಪೌಂಡು, ಈ ಕಂಗ್ಲೀಷಿನ ಪದ ಬಳಕೆ ಕಾನೂನು ಕನ್ನಡದ ಒಂದು ವಿಶೇಷವಾದಂಥ ಅವಧಾನ ಇರ್ತಕ್ಕಂಥದ್ದು, ಅವಧಾರಣೆ ಇರ್ತಕ್ಕಂಥದ್ದು. ಭಾಷೆ ಅನ್ನುವಂಥದ್ದು ಬಹಳ ಫ್ಲೂಯಿಡ್ ಆಗಿರ್ತಕ್ಕಂಥದ್ದು, ಫ್ಲೆಕ್ಸಿಬಲ್ ಆಗಿರ್ತಕ್ಕಂಥದ್ದು. ಭಾಷೆಗೆ ಅನರ್ಘ್ಯ ಸಾಧ್ಯತೆ ಇದೆ, ಕೊಡುಕೊಳ್ಳುವಿಕೆಯ ಸಾಧ್ಯತೆ ಇದೆ. ಹಾಗಾಗಿ ಕನ್ನಡಕ್ಕೂ ಕೂಡ ಅದರದ್ದೇ ಆದಂಥ ವಿಶಿಷ್ಟತೆ ಇದ್ರೂ ಕೂಡ ಅದರ ಕೊಡುಕೊಳ್ಳುವಿಕೆಯ ಸಾಧ್ಯತೆಯನ್ನ ವಿಸ್ತರಿಸುವ ನಿಟ್ಟಿನಲ್ಲಿ ಭಾಷಾ ಪ್ರಯೋಗ ಆಗಬೇಕು. ಕಾನೂನಿನಲ್ಲಿ ಅನುವಾದಗಳು ಇವತ್ತು ಅನೇಕ ಸುಪ್ರೀಂ ಕೋರ್ಟಿನ ಬೇರೆ ಬೇರೆ ವರ್ಡಿಕ್ಟ್ಗಳಲ್ಲಿ ಹೇಳಲಾಗಿದೆ, ಸ್ಥಳೀಯ ಭಾಷೆಗಳಲ್ಲಿ, ಸ್ಥಳೀಯ ಕೋರ್ಟುಗಳಲ್ಲಿ ಸ್ಥಳೀಯ ಭಾಷೆಗಳನ್ನ ಬಳಸುವಂತ ಪ್ರಾಧಾನ್ಯತೆಯನ್ನ ಕೊಡಿ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಹೈಕೋರ್ಟುಗಳಲ್ಲಿಯೂ ಕೂಡ ಅಂತ ಒಂದು ಸಾಧ್ಯತೆಯನ್ನ ಕಂಡ್ರೆ ಅಚ್ಚರಿ ಪಡಬೇಕಾಗಿಲ್ಲ. ಅದೇ ರೀತಿಯಲ್ಲಿ ಇಲ್ಲಿ ಭಾಷೆಯ ಬಳಕೆಯನ್ನ ನೋಡಿ, ಕಂಪೌಂಡಿನಲ್ಲಿ, ಬೆಪ್ಪೆ, ಎಲ್ಲ ಮಾದರಿಯ ಕಾರು, ಶಿಷ್ಟವಾದಂತ ಅತಿ ಬಹಳ ಪ್ರಜ್ಞಾಪೂರ್ವಕವಾಗಿ ಒಂದಷ್ಟು ರೀತಿಯಲ್ಲಿ ಶುದ್ಧ ಕನ್ನಡವನ್ನ ಬಳಸಬೇಕಾದಂತ ಅನಿವಾರ್ಯತೆಯನ್ನ ಕವಿ ಕಂಡುಕೊಂಡಿಲ್ಲ. ನನ್ನ ಮನೆಯ ಆವರಣದೊಳಗಡೆ ಅಂತಲೂ ಬರಿಬಹುದಿತ್ತು ಮನಸ್ಸು ಮಾಡಿದ್ರೆ, ಆದ್ರೆ ಕಂಪೌಂಡಿನೊಳಗಡೆ ಅನ್ನುವಂಥ ಪದವನ್ನೇ ಬಳಸ್ತಾರೆ. ದಿನ ಬೆಳಗಾದರೆ ಗರಿಗಳಲ್ಲಿ ಅರಳುವ ಹಕ್ಕಿ ನಿನ್ನದ. ಆ ಗರಿಗಳಲ್ಲಿ ಬಂದು ವಲಸೆ ಹೋಗುವಾಗ, ಹಾರಿ ಹೋಗುವಾಗ, ಆಹಾರವನ್ನ ಹುಡುಕುವಾಗ, ಬಿಸಿಲಿನ ಝಳಕ್ಕೆ ನಿಲ್ಲುವಾಗ ಹಕ್ಕಿ ಬಂದು ಕೂರುತ್ತಲ್ಲ, ಅದು ಹಕ್ಕಿನೂ ನಿಂದ. ಮರ ಏನೋ ನಿನ್ನಿಟ್ಟಿದ್ಯಾ, ಆದರೆ ಮರಕ್ಕೆ ಹೊಂದಿಕೊಂಡಂತೆ ಪ್ರತ್ಯಕ್ಷವಾಗಿ ನಿನ್ನದಿದ್ರು ಪರೋಕ್ಷವಾಗಿ ನಡೆಯುವಂತ ಕ್ರಿಯೆಗಳೆಲ್ಲ ನಿನ್ನದ. ಪ್ರಶ್ನೆ ಬಹಳ ಮುಖ್ಯವಾದಂತ ಪ್ರಶ್ನೆ. ನಾನು ನನ್ನದು ಅಂತ ಅನೇಕ ಸಂದರ್ಭದಲ್ಲಿ ಹೇಳುವಾಗ ಅನೇಕ ಸಂಗತಿಗಳು ನಮ್ಮದ ಅನ್ನುವಂಥ ಪ್ರಶ್ನೆಯನ್ನು ಮೂಡಿಸುತ್ತೆ. ಎಲ್ಲ ನಿಮ್ಮದೆಯಾ ಅನ್ನುವಂಥ ಪ್ರಶ್ನೆ ಮತ್ತೆ ಮತ್ತೆ ಮೂಡಿಸುತ್ತೆ. ತೆಂಗು ನಿನ್ನದಿರಬಹುದು, ಅದರ ನೆರಳು ನಿನ್ನದ. ದಿನ ಬೆಳಗಾದರೆ ಗರಿಗಳಲ್ಲಿ ಅರಳುವ ಹಕ್ಕಿ ನಿನ್ನದ. ಅದರ ಕಿಚಪಿಚ ಅಲೆಯುವ ಹವೆ, ಹೊಳೆಯುವ ಕಿರಣ, ತೂಗುವ ಚಂದ್ರ ಇವೆಲ್ಲ ನಿನ್ನದ. ಅದರ ಒಂದು ಸೌಂದರ್ಯ ಸಾಧ್ಯತೆ ಇದೆಯಲ್ಲ, ಅದೆಲ್ಲದರ ಮೇಲೆ ನಿನ್ನ ಹಕ್ಕಿದೆಯಾ? ಅದೆಲ್ಲ ನಿಂದು ಅಂತ ಹೇಳಿಕ್ಕಾಗತ್ತಾ ಅಂತ ಅವನೇನಾದ್ರೂ ಕೇಳಿದ್ರೆ, ಇದು ಮತ್ತು ಮುಂದುವರೆದ ಅವನು ಕೇಳ್ಬೋದು, ಆಯ್ತು ನೀನು ಅಷ್ಟೆಲ್ಲ ಬೇಕಾದ್ರೂ ಒಂದು ವೇಳೆ ಹೇಳಿದ್ರು ಕೂಡ ಅದೆಲ್ಲ ನಿನ್ನದಾಗ್ಲಿಕ್ಕಿಲ್ಲ, ಆದ್ರೂ ನಿನ್ನದ ಪ್ರಶ್ನೆ. ಈ ತರ ಏನಾದ್ರೂ ಕಾನೂನನ್ನ ಮಾತಾಡಿದ್ರೆ, ಮಂಗಳೂರಿನ ಭಾಷಾ ಬಳಕೆಯಲ್ಲಿ ನಾವು ಹೇಳ್ತೀವಿ ಕಾನೂನು ಮಾತಾಡ್ತಾನೆ, ಪ್ರಶ್ನೆಯನ್ನ ಕೇಳ್ತಾನೆ. ಅದೇ ರೀತಿಯಲ್ಲಿ ಇಲ್ಲಿಂದ ಮುಂದುವರೆದು ಒಂದು ಕಾನೂನಿನ ಕೇಸ್ ಸ್ಟಡಿ ಕೂಡ ಇದು ಅನೇಕ ಸಂದರ್ಭದಲ್ಲಿ ಕೇಸ್ ಸ್ಟಡಿ ಆಗಿಯೂ ಕೂಡ ಬರುತ್ತೆ. ಅದು ಕಾಂಟ್ರಾಕ್ಟಿನ ಸಂದರ್ಭದಲ್ಲಿರ್ಬೋದು ಅಥವಾ ಬೇರೆ ಟಾರ್ಟಿನ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಬರುವಂಥದ್ದಿದೆ. ಏನು ಈ ಪ್ರಶ್ನೆ? ಇದು ಸಾರ್ವಜನಿಕ ರಸ್ತೆ, this is public property. ನಿನ್ನ ಪ್ರಾಪರ್ಟಿ ಒಳಗಡೆ ಇದ್ರೆ ಸರಿ ಆಯ್ತು. ನಿಲ್ಲಿಸಲು, ಇದು ಸಾರ್ವಜನಿಕ ರಸ್ತೆ, ನಿಲ್ಲಿಸಲು ಅಲ್ಲಿ ಚೆಲ್ಲಿದ ನೆರಳು ನನ್ನದೆನ್ನಲು ಹಕ್ಕುಂಟು. ನಿನ್ನದ ಅಂತ ಒಂದು ಪ್ರಶ್ನೆ ಕೇಳಿದ್ರೆ ನಾನು ಹೇಳ್ಬೋದು, ಇದು ಸಾರ್ವಜನಿಕ ರಸ್ತೆ, ನಿಲ್ಲಿಸೋದಕ್ಕೆ ಅಲ್ಲಿ ಚೆಲ್ಲಿದ ನೆರಳು ನನ್ನದೆನ್ನಲು ಹಕ್ಕುಂಟು. ಅಲ್ಲದೆ ನೆರಳ ನೆಪದಿಂದ ವಾಹನ ನಿಲ್ಲುತ್ತೆ, ಹಾಗಾಗಿ ಸಂಚಾರಕ್ಕೆ ಅಡಚಣೆ. ಕತ್ತರಿಸು ಮರವನೆಂದರೆ ಎಲ್ಲಿದೆ ನನ್ನಲ್ಲಿ ಜವಾಬು. ನೋಡಿ, ಇದು ಕನ್ವರ್ಸೇಷನ್ ಹೀಗೆ ಮುಂದುವರಿಯಬಹುದು. ಅವನೇ ಹೇಳ್ಬೋದು, ಆಯ್ತು ನೆರಳಿದೆ ಅಂತ ನಾನು ಕಾರ್ ನಿಲ್ಲಿಸ್ತೀನಿ, ಅಲ್ಲಿಂದ ಟ್ರಾಫಿಕ್ಕಿಗೆ ತೊಂದರೆ ಆಗುತ್ತೆ, ರಸ್ತೆಯಲ್ಲಿ ಸಂಚಾರದ ಸಮಸ್ಯೆ ಆಗುತ್ತೆ. ಹಾಗಾಗಿ ಇದಕ್ಕೆಲ್ಲ ಎಲ್ಲಿಂದ ಮೂಲ? ಬಹಳ ಮುಖ್ಯವಾಗಿ ತುಂಬಾ ಚೆನ್ನಾಗಿ ಒಂದು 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 ಹಾಸ್ಯ ಪ್ರಸಂಗ ಇದೆ. ಮೊದಲಿಗೆ ಒಂದು ಹಣ್ಣನ್ನ ಕಣ್ಣು ನೋಡುತ್ತಂತೆ. ಕಣ್ಣು ನೋಡುತ್ತೆ, ಹೊಟ್ಟೆಯಲ್ಲಿ ಮತ್ತು ಮೆದುಳಿನಲ್ಲಿ ಕ್ರಿಯೆ ನಡೆಯುತ್ತೆ. ಓ, ಆ ಹಣ್ಣನ್ನ ಪಡಿಬೇಕು ಅಂತೇಳಿ ಹೊಟ್ಟೆಯಲ್ಲಿ ಒಂದು ರೀತಿಯ ಆಸೆ ಹುಟ್ಟುತ್ತೆ, ನಾಲಿಗೆಯಲ್ಲಿ ಆಸೆ ಹುಟ್ಟುತ್ತೆ. ಓಡುತ್ತಾನೆ ಅವನು, ಕೆಲಸ ಕೊಡುವಂಥದ್ದು ಕಾಲಿಗೆ. ನೋಡಿ ಎಲ್ಲಿಂದ ಎಲ್ಲಿಗೆ ಸಂಬಂಧ. ಓಡಿ ಮರ ಹತ್ತುವ ಪ್ರಯತ್ನ ಮಾಡ್ತಾನೆ, ಜಿಗಿತಾನೆ, ಕೈಯಲ್ಲಿ ಹಣ್ಣನ್ನ ಕದೀತಾನೆ. ಇದನ್ನ ಆ ತೋಟದಲ್ಲಿರ್ತಕ್ಕಂಥ ಅದರ ಓನರ್ ನೋಡ್ತಾರೆ, ಓಡಿ ಬರ್ತಾರೆ. ಓಡಿ ಬಂದು ಕಾಲಿಗೆ ಮತ್ತು ಬೆನ್ನಿಗೆ ಎರಡೆರಡು ಏಟು ಹೊಡಿತಾರೆ. ಇಡೀ ಪ್ರಕರಣದಲ್ಲಿ ಬೇಕು ಅಂತ ಅಂದ್ಕೊಂಡಿದ್ದು ನಾಲಿಗೆ ಅಥವಾ ಕಣ್ಣು, ಆದರೆ ಏಟು ತಿಂದದ್ದು ಇತರ ಭಾಗಗಳು, ಕ್ರಿಯೆ ಮಾಡಿದ್ದು ಇತರ ಭಾಗಗಳು.
ಕೊನೆಗೆ ಏಟು ತಿಂದ ಮೇಲೆ ಕಣ್ಣಿನಿಂದ ನೀರು ಬರುತ್ತೆ. ಎಲ್ಲಿಂದ ಶುರುವಾಯ್ತೋ ಅಲ್ಲಿಂದಲೇ. ಯಾವ ಕಣ್ಣು ನೋಡಿ ಅದು ಸುಂದರವಾಗಿದೆ ಅಂತ ಆಸೆ ಪಡ್ತೋ ಅದೇ ಕಣ್ಣಿಂದ ಕೊನೆಗೆ ನೀರು ಬಂತು. ಯಾಕೆ? ಏಟು ತಿಂದಿದ್ದಕ್ಕೆ. ಅದೇ ರೀತಿಯಲ್ಲಿ ಇಲ್ಲಿ ಪ್ರಶ್ನೆ, ಇದೆಲ್ಲ ಹುಟ್ಟಿದ ಮೇಲೆ ನಾನು ಒಂದಷ್ಟು ಕಾನೂನನ್ನು ಮಾತಾಡ್ತೀನಿ ಅಂದ್ರೆ ಅವನು ಒಂದಷ್ಟು ಮಾತಾಡಬಹುದಲ್ವಾ? ಏನ್ ಹೇಳ್ಬೋದು? ನೀನ್ ನೆರಳಿನ ಕಾರಣಕ್ಕೆ ನಾನು ಕಾರ್ ನಿಲ್ಸಿದ್ದು, ಇದರಿಂದ ಟ್ರಾಫಿಕ್ ಸಮಸ್ಯೆ ಆಯ್ತು, ಸಂಚಾರ ದಟ್ಟಣೆ ಆಯ್ತು, ಹಾಗಾಗಿ ಸಮಸ್ಯೆ ಎಲ್ಲಿದೆ? ಇನ್ನು ಮರವನ್ನೇ ಕತ್ತರಿಸ್ಬಿಟ್ರೆ ನಾನು ಇಲ್ಲಿ ಕಾರ್ ನಿಲ್ಸು, ನೆರಳು ಇರೋದಿಲ್ಲ, ನಾನು ಕಾರನ್ನು ನಿಲ್ಲಿಸುವಂತ ಪ್ರಮೇಯವೂ ಬರೋದಿಲ್ಲ ಅಂತೇಳಿ. ಹಾಗೆ ಅಂದಾಗ ಅಂತ ಒಂದು ಪ್ರಶ್ನೆ ಬರಬಹುದು. ಹಾಗಾಗಿ ಕವಿಯಲ್ಲಿ ಎಲ್ಲ ಪ್ರಶ್ನೆ ಮೂಡುತ್ತೆ, ಹೀಗಾಗ್ಬೋದಾ ಹಾಗಾಗ್ಬೋದಾ ಅಂತ. ನಾನೇನು ಹೇಳ್ಬೋದು? ಹಾಗಾಗಿ ನಾನು ಸುಮ್ಮನೆ ಇದು ಇಂಥ ಉತ್ತರಗಳಿಗೆ ಅಥವಾ ಇಂಥ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರಿಸ್ಲಿಕ್ಕೆ ಸಾಧ್ಯನಾ? ಅವ್ನು ಬಂದು ಕತ್ತರಿಸು ಅಂತ ಹೇಳ್ಬಿಟ್ರೆ ನಾನು ಏನು ಮಾಡ್ಬೋದು? ಏನು ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಕ್ಷಣ ದಿಗಿಲಾಗಿ ಕಾರಲ್ಲಿ ಯಾರೂ ಇಲ್ಲದ್ದು, ಕಾರಲ್ಲಿ ಯಾರು ಇಲ್ಲಪ್ಪ, ಈ ಪ್ರಶ್ನೆ ಕನ್ವರ್ಸೇಷನ್ ಇದೆಲ್ಲ ಒಂದು ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ, ಹೀಗಾಯ್ತು ಅಂತ ಹೇಳಿ ನೋಡಿದಾಗ ಆಮೇಲೆ ಕನಸಿನಲ್ಲಿ ಹೀಗಾದದ್ದು ಅನ್ನೋ ರೀತಿ. ಹಾಗೆ ಇವರ ಆಲೋಚನೆಯಲ್ಲಿ, ಮನೋವ್ಯಾಪಾರದಲ್ಲಿ ಈ ಸಂಗತಿಗಳು ನಡೆದಿದೆ. ಏನಾಗ್ತಾ ಇದೆ? ಕ್ಷಣ ದಿಗಿಲಾಗಿ ಕಾರಲ್ಲಿ ಯಾರು ಇಲ್ಲದ್ದು ಖುಷಿಯಾಗಿ ನೆರಳ ನೋಡದೆ, ನೆರಳಿನ ಬಗ್ಗೆ ಗಮನ ಕೊಟ್ರೆ ತಾನೇ ಇದೆಲ್ಲ ಸಮಸ್ಯೆ ಆಗೋದು. ನನ್ನದಲ್ಲದ ನೆರಳಿನ ಮೇಲೆ ಗಮನ ಕೊಟ್ಟಾಗ ತಾನೇ ಎಲ್ಲ ಪ್ರಶ್ನೆ ಮೂಡುವಂಥದ್ದು, ವಾದ ವಾಗ್ವಾದ ಚರ್ಚೆ ಆಗುವಂಥದ್ದು. ಹಾಗಾಗಿ ಆ ನೆರಳನ್ನೇ ನೋಡದೆ ಕಾರಲ್ಲಿ ಯಾರೂ ಇಲ್ಲದ್ದು ಖುಷಿಯಾಗಿ ಬರೀ ಕಾರಿನಂದವ ಮೆಚ್ಚುತ್ತಾ ಸರಸರ ಒಳಗೆ ನಡೆದೆ. ಕಾರ್ ನಿಂತಿದೆಯಲ್ಲ ಅದಕ್ಕಾದ್ರೂ ಖುಷಿ ಪಟ್ಟು ಅಥವಾ ಅದರ ಸೌಂದರ್ಯವನ್ನ ನೋಡಿಕೊಂಡು ನಾನು ಸರಸರನೆ ಒಳಗಡೆ ಹೋದೆ ಅಂತ. ನಾನಾಗ್ಲೇ ಹೇಳಿದ್ನಲ್ಲ, ಪಾರ್ಕಿನಲ್ಲಿರುವ ಗುಲಾಬಿಯನ್ನ ನೋಡ್ಲಿಕ್ಕೆ ಮಾತ್ರ ಹಕ್ಕು, ಅದು ನನ್ನದೂ ಅನ್ನಲು ಹಕ್ಕಿಲ್ಲ ಅಂತ ಹೇಳಿ. ಅದೇ ರೀತಿಯಲ್ಲಿ ಇಲ್ಲಿ ಸುಂದರವಾಗಿರ್ತಕ್ಕಂಥ ಇದೊಂದು ಸಂತೃಪ್ತಿ ಇದೆ. ಇದು ನಾನು ನನ್ನದು ಅಂದಾಗ ತಾನೇ ಅಹಂಕಾರ ಬೆಳೆಯುವಂಥದ್ದು ಮತ್ತು ಅಹಂಕಾರದ ನಿರಸನ ಆಗುವಂಥದ್ದು. ರತ್ನಾಕರ ವರ್ಣಿಯ ಒಂದು ಸುಂದರವಾದಂಥ ಭರತೇಶ ವೈಭವದಲ್ಲಿ ಬರುತ್ತೆ. ಹೀಗೆ ಮರವನ್ನ ಒಂದು ಬೆಟ್ಟವನ್ನ ಏರ್ತಾ ಇದ್ದಾಗ ರಾಜನ್ಗನ್ಸುತ್ತಂತೆ, ನಾನು ಶ್ರೇಷ್ಠ, ನಾನು ಶ್ರೇಷ್ಠ, ನಾನು ಅಲ್ಲಿ ಹೋಗಿ ವೃಷಭಾದ್ರಿಯ ಮೇಲೆ ನನ್ನ ಒಂದು ಅಧಿಪತ್ಯದ ಲಾಂಛನವನ್ನ ಸ್ಥಾಪಿಸಿ ಬರ್ತೀನಿ ಅಂತ ಹೇಳಿ. ಹೀಗೆ ಏರ್ತಾ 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 ಅಹಂಕಾರ ಏರ್ತಾ ಏರ್ತಾ ಅಲ್ಲಿ ನೋಡ್ತಾ ಹೋಗ್ತಾನಂತೆ, ನೂರಾರು ಸಾವಿರಾರು ಜನರು ತಮ್ಮ ಅಧಿಕಾರದ ಸ್ಥಾಪನೆಯನ್ನ ಮಾಡಿರುವುದನ್ನ ನೋಡ್ತಾನೆ, ಅವನ ಅಹಂಕಾರ ನಿರಸನ ಆಗುತ್ತಂತೆ. ಹಾಗೆ ಇಲ್ಲಿಯೂ ಕೂಡ ನನ್ನ ಅಷ್ಟು ಪ್ರಶ್ನೆಗಳಿಗೆ ಅಥವಾ ಆತ ಎತ್ತಬಹುದಾದಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಇನ್ನು ನಾನೇ ಫಜೀತಿಯಲ್ಲಿ ಸಿಕ್ಕಾಕೊಳ್ತೀನಿ. ಕೊನೆಗೆ ಅವ್ರು ಹೋಗ್ಬಿಟ್ಟು ಈ ನಗರ ಪಾಲಿಕೆಗೋ ಇನ್ನೊಬ್ರಿಗೋ ಹೇಳಿ ನನ್ನ ಮರವನ್ನೇ ಕಡಿಸ್ಲಿಕ್ಕೆ ಏನಾದರೂ ಪಿತೂರಿ ಮಾಡಿದ್ರೆ ಕಷ್ಟ <laughs> ಅನ್ನುವಂಥ ಒಂದು ಜಿಜ್ಞಾಸೆಯ ಮೂಲಕ ದಿಗಿಲಾಗಿ ಬರೀ ಕಾರಿನಂದವ ಮೆಚ್ಚುತ್ತ.
ಯಾವುದರ ಮೇಲೆಯೂ ಕೂಡ ನನ್ನ ಅಧಿಕಾರವನ್ನ ಸ್ಥಾಪನೆ ಮಾಡದೆ, ನನ್ನ ಹಕ್ಕನ್ನ ಸ್ಥಾಪನೆ ಮಾಡದೆ, ವಿಶೇಷವಾಗಿ ಸಾರ್ವಜನಿಕ ಸಂಗತಿಗಳಲ್ಲಿ ನನ್ನ ಹಕ್ಕಿನ ಮೇಲೆ ಸ್ಥಾಪನೆ ಮಾಡದೆ, ನಾನು ನಿಗುಮ್ಮಾಗಿ ಅಥವಾ ನಿರಾಳನಾಗಿ ನೆಮ್ಮದಿಯಿಂದ ಬರೀ ಕಾರಿನಂದ ಮೆಚ್ಚುತ್ತಾ ಸರಸರನೆ ಒಳಗೆ ನಡೆದೆ. ಯಾವ ಚಿಂತೆಯೂ ಬೇಡ, ಯಾವ ಸಂಗತಿಯೂ ಬೇಡ, ನನ್ನ ಹಕ್ಕು ಏನಿದೆ ಅದು ಪರಿಮಿತ ವ್ಯಾಪ್ತಿಯಲ್ಲಿರುವಂಥದ್ದು. ಇಲ್ಲದರ ಬಗ್ಗೆ ನಾನು ಹಕ್ಕನ್ನು ಸಾಧಿಸಿದ್ರೆ ಅದರಿಂದ ನನ್ನ ಮನೋವ್ಯಾಪಾರದ ಪ್ರವೃತ್ತಿಯಿಂದ ನನಗೆ ನೋವು ಅಥವಾ ಹತಾಶೆ ಅನ್ನುವಂಥದ್ದೇ ಕಟ್ಟಿಟ್ಟದ್ದು. ಹಾಗಾಗಿ ನಾನು ಖುಷಿಯಿಂದ, ನಾನು ನಿರಾಳತೆಯಿಂದ ಇರಬೇಕಾದ್ರೆ ನಾನು ನನ್ನದು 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 ಅನ್ನುವಂಥ ಭಾವವನ್ನು ಬಿಟ್ಟು ಹೇಗೆ ಪ್ರಕೃತಿಯಲ್ಲಿ ಮಧುಕರ ವೃತ್ತಿಯ ರೀತಿಯಲ್ಲಿ ಬದುಕಬೇಕೋ ಹಾಗೆ ಬದುಕಿದ್ರೆ, ಹಾಗೆ ಯೋಚನೆ ಮಾಡಿದ್ರೆ ನಂಗೆ ಯಾವ ಸಮಸ್ಯೆಯೂ ಇಲ್ಲ. ಯಾಕಂತ ಹೇಳಿದ್ರೆ ಆ ಮರದ ಫಲವನ್ನ ನಾನು ತೆಕ್ಕೊಳ್ಬೋದು, ಆ ಮರವನ್ನೇ ತೆಗೆದ್ಬಿಡಿ ಅಂತ ಹೇಳಿದ್ರೆ. ಹಾಗಾಗಿ ಸುಂದರವಾದಂಥ ಕಾರನ್ನ ನೋಡ್ತಾ ನೋಡ್ತಾ ಆ ಸೌಂದರ್ಯವನ್ನೇ ಸವಿತಾ ಅದರ ಮೇಲೆ ಹಕ್ಕನ್ನು ಸ್ಥಾಪಿಸ್ಲಿಕ್ಕಂತೂ ಆಗೋದಿಲ್ಲ. ಆದರೆ ಆ ಬ್ಯೂಟಿಯನ್ನ ನೋಡ್ಕೊಂಡು ನಿರಾಳನಾಗ್ಬಿಟ್ಟು ಕವಿ ಒಳಗಡೆ ಹೋಗ್ತಾನಂತೆ. ಒಟ್ಟಾರೆ ಕಾವ್ಯದ ಆಶಯ ನಮ್ಮ ಹಕ್ಕಿನ ವ್ಯಾಪ್ತಿ ಎಂಥದ್ದು ಮತ್ತು ಮಿತಿ ಏನು ಅನ್ನುವಂಥದ್ದು ಒಂದು. ಈ ಭಾವ ಮತ್ತು ಬುದ್ಧಿಯ ಗುದ್ದಾಟದಲ್ಲಿ ಭಾವತನ ಅನ್ನುವಂಥದ್ದು ಅಥವಾ ಭಾವಕ್ಕೆ ಪ್ರಾಧಾನ್ಯತೆ ಹೇಗೆ ಪ್ರಕೃತಿಯನ್ನು ನೋಡಿ ಮನುಷ್ಯ ಕಲಿಬೇಕು. ಬೆಟ್ಟದ ಜೀವ ಕಾದಂಬರಿಯಲ್ಲಿ ಶಿವರಾಮ್ ಕಾರಂತರ ಒಂದು ಪಾತ್ರ ಹೋಗಿ ನಿಂತಾಗ ಆ ಬೆಟ್ಟದ ಕಂದಕ ಮತ್ತು ಬೆಟ್ಟದ ಮುಂದೆ ಮನುಷ್ಯ ಎಷ್ಟು ಕುಬ್ಜವಾಗಿ ಕಾಣುತ್ತಾನೆ ಅನ್ನುವಂಥ ಒಂದು ಮಾತು ಬರುತ್ತೆ. ಅದೇ ರೀತಿಯಲ್ಲಿ ಪ್ರಕೃತಿಯ ಅನರ್ಘ ಸಾಧ್ಯತೆಗಳ ಬಗ್ಗೆ, ಈ ಸೃಷ್ಟಿಯ ಅನರ್ಘ್ಯ ಸಾಧ್ಯತೆಗಳ ಮಧ್ಯೆ ನಾವು ನನ್ನದು, ನಾನು ಇನ್ನೊಂದು ಮತ್ತೊಂದು ಅಂತ ಸಾಧಿಸಿಕೊಂಡು ಹೋಗ್ತೇವೆ. ಒಂದು ಗುಡ್ಡ ಕುಸಿತ ಆದಾಗ, ಒಂದು ಬ್ರಿಡ್ಜ್ ಬಿದ್ದಾಗ, ಒಂದು ನದಿ ಪ್ರವಾಹದ ಸ್ವರೂಪವನ್ನು ಪಡೆದುಕೊಂಡಾಗ ನಾನು ನನ್ನದು ಎಂದುಕೊಂಡದ್ದೆಲ್ಲ ಕ್ಷಣ ಮಾತ್ರದಲ್ಲಿ ಭೂಮಿಗೆ ಅಪ್ಪಳಿಸುವಂತೆ ಅಲ್ಲೆಲ್ಲ ಝೀರೋ ಆಗಿಬಿಡುತ್ತೆ, ಶೂನ್ಯಕ್ಕೆ ಹೋಗಿಬಿಡುತ್ತೆ, ಎಲ್ಲ ಕಳೆದುಕೊಳ್ಳಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆಗ ಕೇವಲ ನಮ್ಮ ಅಹಂಕಾರ ಮಾತ್ರ ಉಳಿದಿರುತ್ತೆ. ಹಾಗಾಗಿ ಕವಿಯ ಮಾತು ಎಷ್ಟು ಸಂಕೀರ್ಣವೋ ಅಷ್ಟೇ ಸ್ಪಷ್ಟ. ಪ್ರಕೃತಿಯನ್ನು ನೋಡಿ ನಾವು ಏನನ್ನ ಕಲಿಬೇಕು? ಆ ಮರವೇ ಹೇಗಿದೆ, ಅದು ಇನ್ನೊಬ್ಬರಿಗೆ ನೆರಳನ್ನು ಕೊಟ್ಟ, ತನಗೂ ಫಲ ಕೊಟ್ಟು ಯಾರಿಗೂ ತೊಂದರೆ ಮಾಡದಂತೆ ಬದುಕ್ತಾ ಇದೆ. ಅದನ್ನ ನಾನು ಮತ್ತೊಬ್ಬರ ಜೊತೆಗೆ ಹಂಚಿಕೊಳ್ಳುವುದರಿಂದ ನನ್ನದೇನು ಕಡಿಮೆ ಆಗೋದಿಲ್ಲ. ಕವಿಗೆ ಇದು ಅರ್ಥ ಆಗ್ಬೇಕು, ಅಥವಾ ನಾವೆಲ್ರಿಗೂ ಅರ್ಥ ಆಗ್ಬೇಕು. ಈ ನೆರಳನ್ನ ಮತ್ತೊಬ್ಬ ಬಳಸಿಕೊಳ್ಳೋದ್ರಿಂದ ನೆರಳು ಕೊಡುವ ಮರದ ಸಾಧ್ಯತೆಯೇನೂ ಕಡಿಮೆ ಆಗೋದಿಲ್ಲ, ಅಥವಾ ನಾನು ನೆಟ್ಟಿದ್ದರಿಂದ ನನಗೇನು ಕೊರತೆ ಆಗೋದಿಲ್ಲ. ಒಂದು ವೇಳೆ ಹಾಗೆ ಅನ್ನಿಸಿದ್ರೆ ನಾಳೆಯಿಂದ ಹೋಗಿ ಕಾರನ್ನ, ನನ್ನದೇ ಕಾರನ್ನ ಅಲ್ಲಿ ಹೋಗಿ ನಿಲ್ಲಿಸಿ ಬಿಡಬೇಕು, ಬೇರೆಯವರು ಅಲ್ಲಿ ಹೋಗ್ಬಾರ್ದು. ಇದೆಲ್ಲ ಸಣ್ಣತನ ಈಗ ಮನುಷ್ಯರು ಮಾಡೋದಿದೆ. ಪಾರ್ಕಿಂಗಿನ ವಿಚಾರದಲ್ಲೇ ದೆಹಲಿ ಅಂತ ಕಡೆ, ಬೆಂಗಳೂರಿನಂತ ಕಡೆ ಹತ್ಯೆಗಳು ನಡೆದಿರೋದನ್ನ ನಾವು ನೋಡಿದ್ದೇವೆ.
ಅದು ಮತ್ತೆ ಮನುಷ್ಯನ ಸಣ್ಣತನ. ಈ ಸಣ್ಣತನ ಮತ್ತು ಮನುಷ್ಯನ ನೆಮ್ಮದಿ ಅನ್ನುವಂಥದ್ದು ಯಾಕೆ ಕೂಪಮಂಡೂಕದ ರೀತಿಯಲ್ಲಿ ಆಲೋಚನೆ ಮಾಡಿದಾಗ, ಜಗತ್ತನ್ನ ವಿಸ್ತೃತವಾಗಿ ನೋಡದೇ ಇದ್ದಾಗ, ಮತ್ತೊಬ್ಬನ ಪಾಯಿಂಟ್ ಆಫ್ ವ್ಯೂ ಇಂದ ನೋಡದೇ ಇದ್ದಾಗ ಇಂಥದ್ದೇ ಆದಂಥ ಮಾನಸಿಕತೆ ಬೆಳೀಲಿಕ್ಕೆ ಸಾಧ್ಯ. ಯಾವಾಗ ನಾನು ಎಲ್ಲರ ಸಮಗ್ರ ದೃಷ್ಟಿಯಿಂದ ನೋಡ್ಲಿಕ್ಕೆ ಸಮಗ್ರತೆಯನ್ನ ಕಂಡುಕೊಂಡಾಗ ಇಲ್ಲಿ ತಾರ್ಕಿಕತೆ ಅನ್ನುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಒಂದು ಕಡೆ ಅನುಭವ, ಮನುಷ್ಯನ ಅನುಭವದ ಜೊತೆಗೆ ಆ ತಾರ್ಕಿಕ ಪ್ರಜ್ಞೆ ಒಡಮೂಡಿದಾಗ ಸಮಸ್ಯೆಗಳೇ ಇರೋದಿಲ್ಲ. ಹೀಗೆ ಕವಿಯ ಹಾಗೆ ನೆಮ್ಮದಿಯಿಂದ ಸಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾನು ಆಗ್ಲೇ ಹೇಳಿದೆ, ಒಂದು ಗೇಯತೆ, ನವೋದಯದ ಗೇಯತೆಯನ್ನು ಕೊಡ್ತಾನೆ, ನವ್ಯದ ಸಂಕೀರ್ಣ ಸಾಧ್ಯತೆ, ಸಂಕೀರ್ಣತೆಯ ಒಂದು ಸ್ವರೂಪವನ್ನ ನಿಸಾರ್ ಅಹಮದರು ಕಟ್ಟಿಕೊಟ್ಟಿದ್ದಾರೆ ಹಕ್ಕಿನ ಮೂಲಕ. ಕಾನೂನು ವಿದ್ಯಾರ್ಥಿಗಳು ಅಥವಾ ಜನಸಾಮಾನ್ಯರೆಲ್ಲರೂ ಕೂಡ ಯಾವುದರ ಮೇಲೆ ಯಾವುದರ ಹಕ್ಕು, ಹಕ್ಕಿನ ಮಿತಿ ಏನು, ವ್ಯಾಪ್ತಿ ಏನು ಅಂತ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳಿಕ್ಕೆ, ಮತ್ತು ಪ್ರಕೃತಿಯ ಮುಂದೆ ನಾವೆಲ್ಲ ಎಷ್ಟು ಸಣ್ಣವರು, ಹೇಗೆ ಪ್ರಕೃತಿ ತಾನು ಕೊಟ್ಟಿದ್ದಕ್ಕೆ ನನ್ನದು ಅಂತ ಹೇಳದೆ ಕೊಡುತ್ತಾ ಇರುತ್ತೆ. ಆದ್ರೆ ಮನುಷ್ಯ ಅದರ ಒಂದು ಒಂದು ಕ್ರಿಯೆಯಲ್ಲಿ ಕಾರಣವಾಗಿದ್ದಕ್ಕೆ ಎಲ್ಲವೂ ಕೂಡ ನನ್ನದು ನನ್ನದು ನನ್ನಿಂದಲೇ ಅನ್ನುವಂಥ ಭಾವವನ್ನು ಮೂಡಿಸಿಕೊಳ್ತಾನೆ. ಇದೆಲ್ಲ ಸಂಗತಿಗಳನ್ನ ನಾವು ಯೋಚಿಸಬೇಕು. ನಮ್ಮ ಜಿಜ್ಞಾಸೆಗೆ, ನಮ್ಮ ಅರಿವಿಗೆ ಇದನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಬಳಸಿಕೊಳ್ಳಬೇಕು. ಹಕ್ಕು ಅನ್ನುವಂಥ ಈ ಸುಂದರ ಕವನದ ಮೂಲಕ ನಿಸಾರ್ ಅಹಮದರ ಆ ಪ್ರಜ್ಞೆಯನ್ನ ಅಥವಾ ಆ ಭಾವವನ್ನ ಅರ್ಥ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಿದ್ದೇವೆ ಅಂತ ಭಾವಿಸಿಕೊಳ್ತೇನೆ. ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೋಸ್ಕರ ಧನ್ಯವಾದ. ಇದು ಉಪಯುಕ್ತವಾಗಿತ್ತು ಅಂತ ಅನ್ಕೊಳ್ತೇನೆ. ಉಪಯುಕ್ತವಾಗಿದೆ ಅಂತ ಭಾವಿಸಿದ್ರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ. Shreyanka S Ranade. ನಮಸ್ಕಾರ.